ಅದು ಹೋಗಲಿ ಬಿಡ್ರಿ. ಅದ್ರಾಗಂತೂ ಹೆಚ್ಚಾತ್ರಿ ನಮ್ಮ ಬಾಜು ಮನಿ ಅಮ್ಮಿ ಕಾಟ. ಬಂದ್ ಬಂದಾಕಿನ ದೋದ್ ಗೋಧಿ ತಂದ ಗಿರ್ನಿ ಲಾಳ್ಕ್ಯಾಗ ಹುರಿವಿ ಬೀಸ್ ಅಂತ ತೋದ್ ಗೋಧಿ ಹಿಟ್ಟು ಬಾ ಅಂದ್ರೆ ಎಲ್ಲಿ ಬರ್ಬೇಕದು? ಹೋಗೋ ಮಾವ, ನಿಂದ ಗಿರ್ನಿಲ್ಲ, ಸುಜಾತ ಏನ್ ಗಿರ್ನಿ ಐತಿ, ಅಲ್ಲಿ ಹೊಕ್ಕನಂತೆ ಅಲ್ಲಿ ಹೊಕ್ಕ ಶಟ್ಕೊಂಡ. ಅದು ಹೋಗಲಿ ಬಿಡ್ರಿ. ಮೊನ್ನೆರ ನಮ್ ಕಡ್ಕೊಳ್ ಗೂರ ದನಕ್ಕ ದಾಣೆ ಇಲ್ಲ ಅಂತ ಹೇಳಿ ಒಂದ್ ಚೀಲ ಗೊಂಜಾಳ ಹೊಡಿಸ್ಕೊಂಡು ಹೋಗಿದಾನ. ಬಾಕಿ ಕೊಡು ಯಪ್ಪ ಅಂದ್ರ ಇನ್ನ 77 ಪಾಸ್ ಆಗಿಲ್ಲ. ಹೊಳ್ಳಿ ನಮ್ಮ ಸಂಗೊಳ್ಳಿ ಉಸ್ನ್ಯ ದಲಾಲಿ ಕೊಡುವಲ್ಲ ಅಂತಾನ. ಅವಂದು ಬಿಡು. ನಮಗ್ ಹಿಂದ ಗಿರ್ನಿ ಗೊರೆ ಸಾಬ್ ಮಾವ ಹಗರ 30 ಸೇರ್ ರಾಗಿ ಬೀಸ್ಕೊಂಡು ಹೋಗಿದಾನ. ಅವನು ಮನಿ ಓಪನಿಂಗ್ ರಾಗಿ ಅಂಬ್ಲಿ ಮಾಡವಂತ. ಬಾಕಿ ಕೊಡು ಯಪ್ಪ ಮಾವ ಅಂದ್ರ ಚಿಕ್ಕೋಡಿ ವಕೀಲ್ ಇನ್ನೂ ರೊಕ್ಕ ಕೊಡವ ನಾನು. ಅವ್ ಕೊಟ್ಟಿಂದರ ಕೊಡ್ತಾನಿ, ಇಲ್ಲ ಅಂದ್ರ 5 ಎಕರೆ ಟಮಾಟೆ ಹಚ್ಚ ನಂದೇನು ರೇಟ್ ಬಂದ್ರ ನಿಂದ ಅಲ್ಲ, ಬಾಕಿ ಅಲ್ಲ, ಬಾಕಿ ಅಪ್ಪನ್ ಕೊಡ್ತಾನಂತಾನ. ಹಿಂಗಾದ್ರೆ ಹೆಂಗ್ ನಡಿಬೇಕು ನಮ್ ದಂಧೆಗ? ಆದ್ರ ಹೋಗ್ಲಿ ಬಿಡು. ಮೊನ್ನೆರ ನಮ್ ಬಡ್ಲಿ ಪರಾಮ ತೋದ್ ಗೋದಿ ತಂದ್ ಗಿರ್ನ್ಯಾಗ ಹಾಕಿ ಹಿಟ್ಟು ಬಂದಿಲ್ಲ ಅಂತ ಶಟ್ಕೊಂಡು ಹೋದಾಕ ಇನ್ನೂ ತನ ನನ್ನ ಗಿರ್ನಿ ಸನೇಕ್ ಬರ್ವಾಳ. ಅಲ್ಲ, ಅವ್ರ ತಂಗ್ಯಾರ ಬರ್ತಾಳ ಅಂತ ನೋಡ್ಕೊಂತ ನಿಂದ್ರುನು ಏನ್ ನಮ್ ಬಾಳೆವ.
ಶಿರೋಳ ಬೋರಿ ಬಂದಿದಿ ಹಾರಿ, ಶಿರೋಳ ಬೋರಿ ಬಂದಿದಿ ಹಾರಿ, ಮಿಂಚತವ ನಿನ್ನಗಲ್ಲ, ಮಿರಿ ಮಿರಿ ಮಿಂಚತವ ನಿನ್ನಗಲ್ಲ, ಮಿಂಚತವ ನಿನ್ನಗಲ್ಲ, ಹುಡುಗಿ ಮಿಂಚತವ ನಿನ್ನಗಲ್ಲ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರೆ ದಣಿಗಳ ಕೂನ ಹಿಡಿಯಾಕಿ, ನಾ ಹೊರಗ ಇರಲೀಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತಿ ರೋಷಕ್ಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರೆ ದಣಿಗಳ ಕೂನ ಹಿಡಿಯಾಕಿ.
ಎದಿ ಮ್ಯಾಗ ಛಾತಿ
ನಡುವೂರಾಗ ಕಡದರ ಕಡಿಗೆ ಸತ್ತ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ಆದ್ರೂ ನನ್ನ ಹಗರಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಹೆಚ್ಚಾಗಿ ನಿಂತನ ನಾಯಿಂದ. ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಹಂಗಲ್ಲ, ನಾ ಹೇಳ್ತೀನಿ ಕೇಳಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಮಂದ್ಯಾಗ ಹೆಳತನ ಕೈಯತ್ತಿ, ಮನಸರ ಮಾಡೇನೋ ಪ್ರೀತಿ, ಗೆಳೆಯಲ್ಲಿದೆ ಜಾತಿ ನಂಗ ಎದೆಯಾಗೆ ನಿಂತೈತಿ. ನಡುವೂರಾಗ ಭರತನ ಬೆನ್ನತ್ತಿ, ಮಂದ್ಯಾಗ ಹೆಳತನ ಕೈಯತ್ತಿ, ಮನಸರ ಮಾಡೇನೋ ಪ್ರೀತಿ, ಗೆಳೆಯಲ್ಲಿದೆ ಜಾತಿ ನನ್ನ ಎದೆಯಾಗಿ ನಿಂತೈತಿ. ಗೆಳೆಯಲ್ಲಿದೆ ಜಾತಿ ನನ್ನ ಎದೆಯಾಗಿ ನಿಂತೈತಿ.
ಲಂಗ ದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತೆ ಪುಣ್ಯ. ಲಂಗ ದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತೆ ಪುಣ್ಯ. ಚಾತನ ಬರ್ತಿನ್ನ ಕಲ್ಲರ ಆಕನ್ಯ, ಚಾತನ ಬರ್ತಿನ್ನ ಕಲ್ಲರ ಆಕನ್ಯ, ನೀ ಬರ್ತಿ ಅಂತ ಓಡಿ ವನ್ಯ ಲಾವಣ್ಯ ಲಾವಣ್ಯ.
ಎನ್ನ ಕಿಚ್ಚ ಕುಣಿತಾನ ಯಪ್ಪ ಮೈ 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 ಅಲ್ರಿ, ಕಬರಿಗಡೆ ತಂದು ಎಂತ ಕಾಲು ಬತ್ತು ಅಂತೀನಿ. ಕಬರಿಗಡೆ ತಂದು ಕೌದ್ಯಾಗ ಮುಳುಗಿಸಿದ್ರ ಮೂರ್ ಮಳ ಕೌದಿನ ಹರಿತಿತ್ತಂತ. ಎದ್ದು ಬಿದ್ದು ಪೌಡರ್ ಬಡ್ಕೊಂಡ್ ಬಂದ್ ನಿಂತೈತಲ್ಲ. ಇದಕ್ಕೆ.